ನಮಸ್ತೆ ಗೆಳೆಯರೆ, welcome to Believer Trader. ನಾಳೆ ಇಪ್ಪತ್ತೆಂಟು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು ಆಲ್ಮೋಸ್ಟ್ ಆಲ್ಮೋಸ್ಟ್ ಎಲ್ಲವೂ ಎಕ್ಸ್ಪೈರಿ ಮುಗಿದೋಗಿದೆ. ಎಕ್ಸ್ಪೈರಿ ಸೆನ್ಸೆಕ್ಸ್ ಜೊತೆ ಜೊತೆಗೆ ಇನ್ನು ನಾಳೆಯಿಂದ Nifty, Sensex, bank Nifty, Fin Nifty, mid cap Nifty ಜೊತೆಗೆ ಕೆಲವು ಆಯ್ದ ಇಂಟ್ರಾಡೇ ಸ್ಟಾಕ್ಸ್ಗಳನ್ನ ಡೀಟೇಲ್ ಅನಾಲಿಸಿಸ್ ಮಾಡ್ಲಿಕ್ಕೆ ಪ್ರಯತ್ನ ಪಡೋಣ. ಈವನ್ ಕಮೆಂಟ್ ಬಾಕ್ಸ್ ಅಲ್ಲಿ ಇದೆ ಯಾವ್ಯಾವಿದೆ ಅವನ್ನು ಕೂಡ ಟ್ರೈ ಮಾಡ್ತೀನಿ ವಿತ್ ಕ್ಲಿಯರ್ ಆಗಿ ಟೆಕ್ನಿಕಲ್ ಅನಾಲಿಸಿಸ್ ಮಾಡ್ಲಿಕ್ಕೆ. First of all first Nifty ನೋಡ್ಕೊಳ್ತೀರಿ. ಇವತ್ತು all time high is reach, repeating here, all time high reach ಆಗಿ ಮಾರ್ಕೆಟ್ ಸ್ವಲ್ಪ ಕಾನ್ಸಂಟ್ರೇಟ್ ಮಾಡ್ಕೊಂಡಿದೆ. ಅಂಡ್ ಕಾನ್ಸಂಟ್ರೇಷನ್ಗೋಸ್ಕರ ನಾನು ಏನ್ ಮಾಡಿದ್ದೀನಪ್ಪ ಅಂದ್ರೆ ಒಂದು ಸ್ಟ್ರಾಟಜಿ ಹಾಕಿದ್ದೀನಿ, ಈ ರೀತಿ ಆಗ್ಬಹುದಾ ಅಥವಾ ಇದ್ರೆ ನಾನು ಚೆನ್ನಾಗಿರೋ ದುಡ್ಡು ಆಗುತ್ತೆ ಅಂತೇಳಿ. Let's see that what is that strategy. Okay, ಈ ಸ್ಟ್ರಾಟಜಿ ನೋಡ್ಕೋತಿದ್ದೀರಲ್ಲ. ಓಕೆ, ನಾನೇನ್ ಮಾಡಿದ್ದೀನಪ್ಪ ಅಂದ್ರೆ at the money call like twenty six two fifty call put ನ ಬೈ ಮಾಡಿದೀನಿ. And out of the money equal distance ಅಲ್ಲಿ twenty six one hundred and four hundred ಹತ್ರ ನಾನು ಮಾಡಿದ್ದೀನಿ ಕಾಲ್ ಮತ್ತೆ ಪುಟ್ಗಳನ್ನ ಡಬಲ್ ಸೈಜ್ ಅಲ್ಲಿ ಸೆಲ್ ಮಾಡಿದ್ದೀನಿ. ಅಂಡ್ ಮಾರ್ಕೆಟ್ ನಂಗೆ ಬ್ರೇಕ್ ಇವನ್ ಕೊಡ್ತಾ ಇರೋದು twenty five nine fifty on the bottom and twenty six five forty three on the up side here. Market ನಲ್ಲಿ ಎರಡು ಪೀಕ್ ನಲ್ಲಿ ಮಾರ್ಕೆಟ್ ಏನಾದ್ರು ನನಗೆ ನಿಂತ್ಕೊಂಡ್ರೆ I will have a maximum profit. But range ಕೂಡ ಚೆನ್ನಾಗಿರೋದ್ರಿಂದ at least I repeat here on my deployed capital ನನಗೆ ಅಟ್ಲೀಸ್ಟ್ ಮೂರ್ ಸಾವಿರದಿಂದ ಮೂರುವರೆ ಸಾವಿರ ಅಂತೂ ಡೆಫಿನೆಟ್ಲಿ ಬರುತ್ತೆ. But max profit is ten thousand as of now. So ನೋಡೋಣ, ಈ ಸೆಕೆಂಡ್ ಡಿಸೆಂಬರ್ ಆಸ್ಪಾಸ್ಗೆ ನಿಮ್ಗೆ ಈ ಕ್ಲೋಸ್ ಆಗತ್ತಲ್ಲ, ಅಷ್ಟರೊಳಗಡೆ ಏನಾಗತ್ತೆ ಈ ಪರಿಸ್ಥಿತಿ ಅನ್ನೋದನ್ನು ಕೂಡ ನಿಮ್ಗೆ ಅಪ್ಡೇಟ್ ಕೂಡ ಮಾಡ್ತೀನಿ. ಎನಿವೆ, ಈ ಸ್ಟ್ರಾಟಜಿ ಕಲಿಬೇಕಂದ್ರೆ don't worry, hedging ಸಿಸ್ಟಮ್ಗಳನ್ನ ಆಲ್ಮೋಸ್ಟ್ ಎಲ್ಲವಕ್ಕೂ ಎಲ್ಲವನ್ನೇ ಫ್ರೀನೇ ಇಟ್ಕೋತೀನಿ, ಯಾವುದಕ್ಕೂ ಚಾರ್ಜ್ ಮಾಡಲ್ಲ. Okay, do check hedging strategy ಬಗ್ಗೆ ಆಲ್ರೆಡಿ Playlist ಕ್ರಿಯೇಟ್ ಮಾಡಿದೀವಿ. ಓಕೆ, ಶುರು ಮಾಡೋಣ. ಈಗ ನಾಳೆ ಏನ್ ಪ್ಲಾನ್ ಆಗ್ತೀರಿ, ಎಲ್ಲಾ ಡ್ರಾಯಿಂಗ್ಸ್ ತೆಗೆದಾಕ್ತೀನಿ. First of all first all time high ಯಾವ್ದಪ್ಪ ಈಗ ಕ್ರಿಯೇಟ್ ಆಗಿದ್ದು twenty six thousand three hundred, psychological number. So three hundred ಇಟ್ಕೋತೀನಿ as a major. ಇನ್ನೂ ಒಂದು ಟರ್ನ್ ತಗೋತೀನಿ, ಮತ್ತೊಂದು ಬಾಟಮ್ ಲೆವೆಲ್ ನಾನು ಇಲ್ಲಿ ಡ್ರಾ ಮಾಡ್ತೀನಿ. ಎಕ್ಸಾಕ್ಟ್ಲಿ ನೋಡ್ಕೋಬಹುದು ಇಲ್ಲಿ ಏನೋ ಆಗಿದೆ ಹಿಸ್ಟ್ರಿಲಿ, ಅದಕ್ಕೋಸ್ಕರ ಮಾರ್ಕೆಟ್ ಬೌನ್ಸ್ ಆಗಿದೆ. ಹೌದಾ? ಲುಕ್ ಅಟ್ here, ಏನಪ್ಪಾ ಆಗಿದೆ? ಲುಕ್ here, earlier level rejection ತರ ಆಗ್ತಾ ಇತ್ತು, ನಿನ್ನೆ ಅದನ್ನ ಬ್ರೇಕ್ ಮಾಡಿ ಹೋಗಿದ್ದಾನೆ ಅಂಡ್ ಅದೇ ಜಾಗದಿಂದ ಮಾರ್ಕೆಟ್ ರಿವರ್ಸ್ ಆಗಿದೆ. ಸೊ ಅಬ್ವಿಯಸ್ಲಿ ಇದಕ್ಕಿಂತ ಮುಂಚೆ ಇಪ್ಪತ್ತಾರು ಸಾವಿರ ಇನ್ನೂರ ಹತ್ರ ಹತ್ರ ಬ್ರೇಕ್ ಡೌನ್ ಆದ್ರೆ ಕೆಳಗಡೆ ಹೋಗೋದ್ ಬಗ್ಗೆ ನಾನು ಕೂಡ ಪೋಸ್ಟ್ ಮಾಡಿದೆ, ಅದರಿಂದ ನೀವು ಕೂಡ ದುಡ್ಡು ಮಾಡಿದಿರು ಅನ್ಕೋತೀನಿ. ಅಂಡ್ ಈ ಸಪೋರ್ಟ್ ನ ನೀಟಾಗಿ ಡ್ರಾ ಮಾಡಿದ್ರೆ ಡೆಫಿನೆಟ್ಲಿ ಇಲ್ಲಿ ನೀವು ಪ್ರಾಫಿಟ್ ಬುಕ್ ಮಾಡಿದ್ರಿ ಅನ್ಕೋತೀನಿ. Anyway, looking at other matters that doesn't work. ಈಗ ನೆಕ್ಸ್ಟ್ ಇನ್ನೊಂದು ಲೆವೆಲ್ ನಾವು ಮಾರ್ಕ್ ಮಾಡ್ಕೋತೀನಿ as a resistance twenty six thousand two fifty. Okay, ಇಷ್ಟು ಲೆವೆಲ್ ಡ್ರಾ ಮಾಡಿದ್ರಿ, ವೆರಿ ನೈಸ್, ಸೂಪರ್. ಓಪನಿಂಗ್ ಎಲ್ಲ ಆಗಿದೆ ಇಪ್ಪತ್ತಾರು ಸಾವಿರ ಇನ್ನೂರು ಅಥವಾ ನೂರ ಎಂಬತ್ತು ಫ್ಲಾಟ್ ಓಪನ್, ನಲವತ್ತು ಇಪ್ಪತ್ತು ಹೆಚ್ಚು ಕಡಿಮೆ ಮಾರ್ಕೆಟ್ ಓಪನ್ ಆದ್ರೆ ಫ್ಲಾಟ್ ಓಪನ್ ಅಂತ ತಿಳ್ಕೋಣ.
ಓಕೆ, ಅದ್ರ ಬದಲು ಮಾರ್ಕೆಟ್ ಇಪ್ಪತ್ತಾರು ಸಾವಿರದ ಇನ್ನೂರ ಐವತ್ತನ ಬ್ರೇಕ್ಔಟ್ ಮಾಡ್ಬಿಟ್ಟು ಹೈಯರ್ ಲೋ ಕ್ರಿಯೇಟ್ ಆದ್ರೆ ಆಲ್ ಟೈಮ್ ಹೈ ಇದೆ. ಎಷ್ಟಪ್ಪ ದೂರ ಇದೆ? ನಲವತ್ತರಿಂದ ಐವತ್ತು ಪಾಯಿಂಟ್ ಇದೆ. ಇಲ್ಲಿ ನಾನು ಆಪ್ಷನ್ ಬೈಯಿಂಗ್ ಮಾಡ್ತೇನೆ. ಯೂಶುವಲಿ ದೊಡ್ಡ ಕ್ಯಾಂಡಲ್ ಆಗಿಬಿಟ್ಟಪ್ಪ ಅಂದ್ರೆ ನನಗೆ ಯಾವುದೇ ರೀತಿ ಟ್ರೇಡ್ ಸೆಟಪ್ ಸಿಗೋದಿಲ್ಲ, ಸ್ಟಾಪ್ ಲಾಸ್ ಇಟ್ಕೊಳ್ಳಿಕ್ಕೆ ಕೂಡ ಒಂದು ಹಾದಿ ಸಿಗೋದಿಲ್ಲ. ಓಕೆ, ಇದರ ಬದಲು ಮಾರ್ಕೆಟೇ ನಿಮಗೆ ಗ್ಯಾಪ್ ಅಪ್ ಓಪನ್ ಮಾಡಿದೆ ಇಪ್ಪತ್ತಾರು ಸಾವಿರ ಮುನ್ನೂರು. ಸೊ ಈಗ ಹೋಪ್ ಏನಪ್ಪಾ ಅಂದ್ರೆ ಹೌದು ಆಲ್ ಟೈಮ್ ಹೈ ಬ್ರೇಕ್ ಆಗತ್ತೆ ಅಂತ ಜನ ಏನ್ ಮಾಡ್ತಾರಪ್ಪ ಅಂದ್ರೆ ಹೋಗಿ ಬೈ ಮಾಡ್ತಾರೆ. ಮಾರ್ಕೆಟ್ ಮತ್ತೆ ಇಲ್ಲಿಂದಾನೇ ಸೆಲ್ಲಿಂಗ್ ಪ್ಯಾಟರ್ನ್ ಕ್ರಿಯೇಟ್ ಮಾಡಬಹುದು. ಇದು ನಂಬರ್ ಒನ್ ಪಾಸಿಬಿಲಿಟಿ. ಇಲ್ಲ ಇಲ್ಲಿ ಹೈಯರ್ ಲೋ ಕ್ರಿಯೇಟ್ ಮಾಡ್ಬಿಟ್ಟು ಮಾರ್ಕೆಟ್ ಕಂಟಿನ್ಯೂಸ್ ಹೋಗ್ಬೋದು. ಇಪ್ಪತ್ತಾರು ಸಾವಿರದ ನಾನ್ನೂರು ಅಂಡ್ ಐದ್ನೂರು ಎರಡೂ ಟಾರ್ಗೆಟ್ ಆಗುತ್ತೆ as a round number psychology and open interest ಕೂಡ ಅಲ್ಲಿ ಹೈಯೆಸ್ಟ್ ಬಿಲ್ಟಪ್ ಇದೆ. ಇಲ್ಲ ಮಾರ್ಕೆಟ್ ನಮಗೆ ಗ್ಯಾಪ್ ಡೌನ್ ಓಪನ್ ಮಾಡಿದೆ, ಒಂದು ಎಪ್ಪತ್ತು ಪಾಯಿಂಟ್ಗಳ ಗ್ಯಾಪ್ ಡೌನ್ ಕೊಟ್ಟಿದೆ, ಇಪ್ಪತ್ತಾರು ಸಾವಿರದ ನೂರ ಐವತ್ತರ ಹತ್ರ ಕೊಟ್ಟಿದೆ. ಓಕೆ, ಅಬ್ಸರ್ವೇಷನ್ ನಂಬರ್ ಒನ್ ಏನಪ್ಪಾ ಅಂದ್ರೆ ಅರ್ಲಿಯರ್ ಝೋನ್ ಆಫ್ ಸೆಲ್ಲಿಂಗ್ ಇತ್ತು, ನಿನ್ನೆ ಬ್ರೇಕ್ಔಟ್ ಆದ್ಮೇಲೆ ಈಗ ಸಪೋರ್ಟ್ ತರ ವರ್ಕ್ ಆಗುತ್ತೆ. ವಾಪಸ್ ಮತ್ತೆ ಬೈಯಿಂಗ್ ಸ್ಟ್ರಕ್ಚರ್ ಕೊಟ್ರೆ ಈಸಿ ಇದೆ ಇಪ್ಪತ್ತಾರು ಸಾವಿರ ಇನ್ನೂವರೆಗೂ ಟಾರ್ಗೆಟ್ ಮಾಡ್ಲಿಕ್ಕೆ. ಇಲ್ಲ ಇದು ಫೇಲ್ ಆದ್ರೆ then you can think about selling here. That's a target about twenty six thousand here. I repeat here, ಇಪ್ಪತ್ತಾರು ಸಾವಿರ ಟಾರ್ಗೆಟ್ ಆಗತ್ತೆ. ಸೊ ಈಸಿ ಇದೆ ಸಿಸ್ಟಮ್ ಅರ್ಥ ಮಾಡ್ಕೊಳ್ಳಿಕ್ಕೆ. Let's see whether ಯಾವ ರೀತಿ ಮಾರ್ಕೆಟ್ ಓಪನ್ ಆಗ್ತಾನೆ ಅನ್ನೋದ್ ಮೇಲೆ ಡಿಪೆಂಡ್ ಇದೆ. Okay, anyway open interest analysis ಒಂದು ಮಾಡೋಣ ನೀಟಾಗಿ. ಓಪನ್ ಇಂಟ್ರೆಸ್ಟ್ ಅನಾಲಿಸಿಸ್ ಪ್ರಕಾರ ಇಪ್ಪತ್ತಾರು ಸಾವಿರದ ಇನ್ನೂರ ಹತ್ರ ಎರಡೂ ಕಡೆ ಎಪ್ಪತ್ತಾರು ಲಕ್ಷ ಎಪ್ಪತ್ತೆರಡು ಲಕ್ಷ ನಿನ್ನೆ ತರಾನೇ ಬಿಲ್ಡಪ್ ಇದೆ. ಅಂಡ್ ಮ್ಯಾಕ್ಸ್ ಪೇನ್ ಹತ್ರ ಹತ್ರನೇ ಇದೆ. ನೋಡ್ಕೊಳ್ತೀರಿ ಮೇಲ್ಗಡೆ ಇಪ್ಪತ್ತಾರು ಸಾವಿರದ ಮುನ್ನೂರ ಹತ್ರ ಆಲ್ ಟೈಮ್ ಹೈ ತೊಂಬತ್ತೇಳು ಲಕ್ಷ ಅಥವಾ ಅರೌಂಡ್ ಒಂದು ಕೋಟಿ ಅನ್ಕೊಳ್ಳಿ. ಅಂಡ್ ಅದನ್ನ ಬಿಟ್ಟರೆ ಇಪ್ಪತ್ತಾರು ಸಾವಿರದ ನಾಲ್ಕುನೂರು ಅಂಡ್ ಐದ್ನೂರಲ್ಲಿ ಹೈಯೆಸ್ಟ್ ಓಪನ್ ಇಂಟ್ರೆಸ್ಟ್ ಕೂಡ ಬಿಲ್ಟಪ್ ಇದೆ. ಕೆಳಗಡೆ ಮಾರ್ಕೆಟ್ ಹೋಗಬಹುದಾ ಅನ್ನೋದಕ್ಕೆ ಕ್ವೆಶನ್ ಮಾರ್ಕ್. ಇನ್ ಕೇಸ್ ಇಪ್ಪತ್ತಾರು ಸಾವಿರದ ನೂರ ಐವತ್ನ ಫೇಲ್ ಆದ್ರೆ obviously it can be going here, but slowly ಹೋಗ್ಬೋದು because open interest analysis ಪ್ರಕಾರ ಎಂಬತ್ತೈದು ಲಕ್ಷ ಅಂಡ್ ಸ್ವಲ್ಪ open interest like even put ಅಲ್ಲಿ ಬಿಲ್ಟಪ್ ಇದೆ. ದೋ ಟೆಕ್ನಿಕಲ್ ಬ್ರೇಕ್ ಡೌನ್ ಆಗ್ತದೆ, ಲೋವರ್ ಹೈ ಆಗ್ತಾ ಇದ್ರೆ ಇಪ್ಪತ್ತಾರು ಸಾವಿರ ಈಸಿ ಅಂತೂ ಗೊತ್ತಾಗತ್ತೆ. Okay, let's go to Sensex here. ಇವತ್ತು ಎಕ್ಸ್ಪೈರಿ ಆಯ್ತು ಅರೌಂಡ್ ಎಂಬತ್ತೈದು ಸಾವಿರ ಎನ್ ಏಳ್ನೂರ ಇಪ್ಪತ್ತರ ಹತ್ರ ಹತ್ರ ಇದ್ರದ್ದು ಆಲ್ ಟೈಮ್ ಹೈ ರೀಚ್ ಆಯ್ತು. Anyway, one of the major level that is eighty five hundred exactly. ಮೊನ್ನೆ ಅದರ ಲೆವೆಲ್ ರಿಜೆಕ್ಷನ್ ಇತ್ತು, ನಿನ್ನೆ ಬ್ರೇಕ್ಔಟ್ ಆಯ್ತು ಅಂಡ್ ಇಲ್ಲೇ ಎಕ್ಸಾಕ್ಟ್ಲಿ ಬೌನ್ಸ್ ಸೂಪರ್. ಈಗ ಮಿಡಲ್ ಅಲ್ಲಿ ನಿಂತ್ಕೊಂಡೆ. ಇವನ್ ನಿಮ್ಗೆ ಬಹಳ ಸಲ ರಿಪೀಟ್ ಮಾಡಿದೀನಿ. ಎಕ್ಸ್ಪೈರಿ ಕತೆ ಏನಪ್ಪಾ ಅಂದ್ರೆ ಮಾರ್ಕೆಟ್ ಓಪನ್ ಆಗತ್ತೆ, ಸ್ವಲ್ಪ ಮೇಲ್ಗಡೆ ಆಗುತ್ತೆ, ಕೆಳಗಡೆ ಬರುತ್ತೆ, ಕೆಳಗಡೆನೂ ಬಂದು ಲಿಕ್ವಿಡ್ ಹಂಟ್ ಮಾಡುತ್ತೆ ಅಂಡ್ ಮಿಡಲ್ ಅಲ್ಲಿ ಕ್ಲೋಸ್ ಆಗುತ್ತೆ. ಇದು ನಾನು ರಿಪೀಟ್ ಮಾಡಿದೀನಿ ಅಂಡ್ ಬಹಳ ಸಲ ನಿಮ್ಗೆ ಪ್ರತಿ ಎಕ್ಸ್ಪೈರಿ ಈ ರೀತಿ ಪ್ಯಾಟರ್ನ್ ಆಗೋದನ್ನ ಚೆಕ್ಔಟ್ ಮಾಡಿ ಅಂತ ಹೇಳಿದೀನಿ. ಈ ರೀತಿ ಆಗ್ತಾ ಇದ್ರೆ ಸ್ಟ್ರಾಂಗಲ್ ಅಡ್ಜಸ್ಟ್ಮೆಂಟ್ ಮಾಡ್ಬೋದು. ಲಾಸ್ಟ್ ಒನ್ ಅವರ್ ಏನಾದ್ರು ವೋಲ್ಟಾಲಿಟಿ ಇದ್ರೆ ಹೆಜ್ಜಿಂಗ್ ಮಾಡಿ ಇಟ್ಕೊಂಡ್ರೆ ಡೆಫಿನೆಟ್ಲಿ ಸಿಕ್ಕಾಪಟ್ಟೆ ಆಪ್ಷನ್ ಸೆಲ್ಲಿಂಗ್ ಇಂದ ದುಡ್ಡು ಮಾಡ್ಕೋಬಹುದು.
ಸಿ ಓಕೆ, ವ್ಯಾಲ್ಯೂಬಲ್ ಏರಿಯಾಗಳಂದ್ರೆ ನನ್ಗೆ ಗೊತ್ತಾಯ್ತು ಏನಪ್ಪಾ ಅಂದ್ರೆ ಎಂಬತ್ತಾರು ಸಾವಿರದ ಮೇಲ್ಗಡೆ ಹೋದ್ರೆ ನಾನು ಟ್ರೇಡ್ ಮಾಡ್ತೀನಿ, ಎಂಬತ್ತಾರು ಸಾವಿರ ಹತ್ರ ಸೆಲ್ಲಿಂಗ್ ಸಿಕ್ಕರೆ ಸೆಲ್ಲಿಂಗ್ ಮಾಡ್ತೀನಿ, ಎಂಬತ್ತಾರು ಸಾವಿರ ಐದ್ನೂರ ಹತ್ರ ಬೈಯಿಂಗ್ ಸಿಗ್ಬೋದಾ, ಸೆಲ್ಲಿಂಗ್ ಸಿಗ್ಬೋದಾ, ಈ ರೀತಿ ಸೆನ್ಸೆಕ್ಸ್ ಪೊಸಿಷನ್ಸ್ ಪ್ಲಾನ್ ಆಗಿದೆ. ನೋಡೋಣ ಯಾವ ರೀತಿ ಪ್ಲಾನ್ ಆಗುತ್ತೆ, ಅದ್ರ ಪ್ರೈಸಸ್ ಮೇಲೆ ವರ್ಕೌಟ್ ಮಾಡೋಣ. ಅಂಡ್ ಎನಿವೇ ನಾಳೆ ಹೆಂಗಿದ್ರು ನಿಮ್ಗೆ ಏನದಪ್ಪ ಅಂದ್ರೆ ಶುಕ್ರವಾರ ಎರಡು ದಿನ ರಜೆ ಇದೆ. ಅದ್ರ ಜೊತೆಗೆ ಯೂಶುವಲಿ ವಿಕ್ಸ್ ಕೂಡ ಬೀಳ್ತಾ ಇದೆ. ಇನ್ ಕೇಸ್ ಇವ್ ಎರಡೂ ಕೂಡ ಡಬಲ್ ಕಾಂಬಿನೇಷನ್ ಆಗಿ ಏನಾಗಿದ್ರು ಲೈಕ್ ವಿಕ್ಸು ಬಿದ್ದು ಥೀಟಾ ಡಿಕೇನು ಹೆವಿ ಆಗುತ್ತೆ ಎರಡು ದಿನ ರಜೆ ಅಂತ ಹೇಳಿ, ಆ ರೀತಿ ಆದ್ರೆ ಆಪ್ಷನ್ ಬೈಯಿಂಗ್ ಬಹಳ ಡಿಫಿಕಲ್ಟಿ ಆಗುತ್ತೆ. Be careful here. Let's go to the bank Nifty. Bank Nifty ನೋಡ್ಕೊಳ್ತೀರಿ ಐವತ್ತೊಂಬತ್ತು ಸಾವಿರದ ಎಂಟ್ನೂರ ಹತ್ರ ಹತ್ರ ಇದು ದಿನಕ್ ದಿನಕ್ಕೆ ಆಲ್ ಟೈಮ್ ಹೈ ಕ್ರಿಯೇಟೇ ಮಾಡ್ತಾ ಇದೆ. ಸೊ ನಾನೇನ್ ಮಾಡ್ತೀನಪ್ಪ ಅಂದ್ರೆ ಮೇಜರ್ ಟೆಕ್ನಿಕಲ್ ರೆಸಿಸ್ಟೆನ್ಸ್ ಒಂದು ಇವತ್ತಿನ ಟಾಪ್ ಐವತ್ತೊಂಬತ್ತು ಸಾವಿರ ಎಂಟ್ನೂರು ಅಂಡ್ ಇವತ್ತು ಜಸ್ಟ್ ಬೌನ್ಸ್ ಆಗಿರೋ ಜಾಗ ಐವತ್ತೊಂಬತ್ತು ಸಾವಿರ ಐದ್ನೂರು, ಎರಡೇ ಡ್ರಾ ಮಾಡ್ತೀನಿ. ಅಂಡ್ ಅಬ್ಸರ್ವೇಷನ್ ಶುರು ಏನಪ್ಪಾ ಅಂದ್ರೆ ಮಾರ್ಕೆಟ್ ಇನ್ ಕೇಸ್ ಏನಾದ್ರೂ ನನಗೆ ಇದರ ಮಧ್ಯದಲ್ಲಿ ಇದ್ರೆ, ಅಲ್ಲಿ ರಿಪೀಟ್ here, ಐವತ್ತೊಂಬತ್ತು ಸಾವಿರ ಎಂಟ್ನೂರಿಂದ ಐದ್ನೂರ ಒಳಗಡೆ ಇದ್ರೆ either buying here either selling here, this boundary workout. ಇಲ್ಲ ಈ ಬೌಂಡ್ರಿ ದಾಟಿದ್ರೆ ಬೈಯಿಂಗ್ ಹೈಯರ್ ಲೋ ಆದ್ರೆ ಅಥವಾ ಲೋವರ್ ಹೈ ಆದ್ರೆ, ಈ ರೀತಿ ಪ್ರಾಪರ್ ಸ್ಟ್ರಕ್ಚರ್ ಇದೆ, ಯಾವುದೇ ರೀತಿ ಗಡಿಬಿಡಿ ಟ್ರೇಡ್ಗಳಿಲ್ಲ. ಇಲ್ಲ ಮಧ್ಯದಲ್ಲೇ ಟ್ರೇಡ್ ಆಗ್ತಿದೆ ಐವತ್ತೊಂಬತ್ತು ಸಾವಿರ ಏಳ್ನೂರು ಆರ್ನೂರು ಇಲ್ವೇ ಇಲ್ಲ, because ಇದು ಮಂತ್ಲಿ ಆಪ್ಷನ್ ಎಕ್ಸ್ಪೈರಿ ಇರೋದ್ರಿಂದ ನಾವು ಆಪ್ಷನ್ ಬೈಯಿಂಗ್ ಮೇಲೆ ಜಾಸ್ತಿ ದೃಷ್ಟಿ ಹಾಕ್ತಿವಿ. That is why ನಮ್ಗೆ ಬೇಕಾಗಿರೋದು ಫ್ರೀ ವೇಸ್ ಅಥವಾ ಬೌಂಡ್ರಿಗಳಿಗೆ ಟ್ರೇಡ್ ಬೇಕು. ಇಲ್ಲ ರ್ಯಾಂಡಮ್ ಆಗಿ ಮಾಡಿದ್ರೆ ಡೆಫಿನೆಟ್ಲಿ ಸಿಕ್ಕೊಂಡ್ಬಿಡ್ತೀವಿ. Okay, let's go to the Fin Nifty. Just like bank Nifty ತರನೇ ಕಾಣುತ್ತೆ. ಲುಕ್ here, ಎಲ್ಲಿದೆ ಎಕ್ಸಾಕ್ಟ್ಲಿ ನೋಡ್ಕೊಳ್ತೀರಿ, ಇಪ್ಪತ್ತೇಳು ಸಾವಿರದ ಒಂಬತ್ನೂರ ಹತ್ರ ಹತ್ರ ಇದೆ. ಓಕೆ, ಸೊ ಒಂಬತ್ನೂರ ಐವತ್ತೈದು ಮಿಡಲ್ ಇದೆ, ಕೆಳಗಡೆ ಇಪ್ಪತ್ತೇಳು ಸಾವಿರದ ಒಂಬತ್ನೂರು ಮೇಜರ್ ಲೆವೆಲ್, ಮೇಲ್ಗಡೆ ಇಪ್ಪತ್ತೆಂಟು ಸಾವಿರದ ಐವತ್ತು one of the level. So ಇದು ಜಸ್ಟ್ ಲೈಕ್ BANK NIFTY, ಇದರ ಮಧ್ಯದಲ್ಲಿ ಇದ್ರೆ ಬೌಂಡ್ರಿ ವರ್ಕೌಟ್ಸ್ ಮಾಡ್ತೀರಿ. Okay, like selling pattern, buying pattern, ದಾಟಿದ್ರೆ ಮತ್ತೆ ಬೈಯಿಂಗ್ ಪ್ಯಾಟರ್ನ್ ಅಥವಾ ಬಿದ್ರೆ ಸೆಲ್ಲಿಂಗ್ ಪ್ಯಾಟರ್ನ್, ಈ ರೀತಿ ಥಿಂಕ್ ಮಾಡ್ತೀರಿ. They will work properly here. Level ಮಾಡ್ಕೊಳ್ಳಿ, ಇಪ್ಪತ್ತೇಳು ಸಾವಿರದ ಒಂಬತ್ನೂರು ಅಥವಾ ಇಪ್ಪತ್ತೆಂಟು ಸಾವಿರ ನಿಮಗೆ ಟ್ರೇಡ್ ಸಿಗುವ ಜಾಗ ಅಂದ್ರೆ. Okay, look look at here, ನಿಮಗೆ ಮಿಡ್ ಕ್ಯಾಪ್ ನಿಫ್ಟಿ ಕೂಡ ನಿಮಗೆ ಹೊಸ ಹೊಸ ಹೈ ಕ್ರಿಯೇಟ್ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತಾ ಇದೆ. Look that every drawings remove ಮಾಡ್ತೀನಿ ಅಂಡ್ ಹೊಸ ಡ್ರಾಯಿಂಗ್ಸ್ ಗಳನ್ನ ಕ್ರಿಯೇಟ್ ಮಾಡ್ತೀನಿ. So this is a first all time high. Okay, ಅದು ಹದಿನಾಲ್ಕು ಸಾವಿರದ ಅರವತ್ತೆಂಟು. ಇವತ್ತು ಮಾರ್ಕೆಟ್ ಕ್ರಿಯೇಟ್ ಮಾಡಿದ ಹೈ ಹದಿನಾಲ್ಕು ಸಾವಿರದ ತೊಂಬತ್ತು ಲೆವೆಲ್. ಓಕೆ, ಈಸಿ ಕೆಲಸ ಏನಪ್ಪಾ, ಹೈ ಬ್ರೇಕ್ ಆದ್ರೆ ಕಂಟಿನ್ಯೂಷನ್ ಎಕ್ಸ್ಪೆಕ್ಟೇಷನ್ ಮಾಡ್ತೀರಿ, that's a most fantastic work. ಇಲ್ಲ ಇದೇ ಜಾಗದಲ್ಲಿ ಸೆಲ್ಲಿಂಗ್ ಪ್ಯಾಟರ್ನ್ ಸಿಕ್ಕಿದೆ, that is easy work for fourteen thousand as a target. ಇದೇ ನೀಟಾಗಿ ಕುತ್ಕೊಳ್ಳುತ್ತೆ ಫ್ಲಾಟ್ ಆಗಿ ಓಪನ್ ಆದ್ರೆ. ಐದರ್ ಮಾರ್ಕೆಟ್ ಗ್ಯಾಪ್ ಅಪ್ ಆಯ್ತು, ಹೈಯರ್ ಲೋ ಆಗ್ತಾ ಇದೆ, ಜಸ್ಟ್ ಕಂಟಿನ್ಯೂ.
ಅಥವಾ ಮಾರ್ಕೆಟ್ ಗ್ಯಾಪ್ ಡೌನ್ ಕೊಟ್ಟು ಹದಿನಾಲ್ಕು ಸಾವಿರ ಇಪ್ಪತ್ತೈದು ಕೊಟ್ಕೊಂಡಿದೆ, ಲೈಕ್ ಈ ದೊಡ್ಡ ರೇಂಜ್ ನಡುವೆ ಇದ್ರೆ ಅವಾಯ್ಡ್ it, because ನಮಗೆ ಬೇಕಾಗಿರುವುದು ಐದರ್ ವ್ಯಾಲ್ಯೂಬಲ್ ಏರಿಯಾಗಳಲ್ಲಿ ಟ್ರೇಡ್ಗಳನ್ನ. ಅದರ್ವೈಸ್ ಏನಾಗತ್ತಪ್ಪ ಅಂದ್ರೆ ನಾವು ಯಾವ ಕಡೆನೂ ಮೊಮೆಂಟಮ್ ಇಲ್ಲದೆ ಆಪ್ಷನ್ ಬಾಯಿಂಗ್ ಇಂದ ಲಾಸ್ ಮಾಡ್ಕೋತೀವಿ. ಅಂಡ್ ಇದು ಮಂತ್ಲಿ ಎಕ್ಸ್ಪೈರಿ ಇರೋದ್ರಿಂದ ನಮಗೆ ಫ್ರೀ ವೇಗಳೇ ಬೇಕು ಅನ್ನೋ ಸ್ಥಿತಿನ ನಿರ್ಮಾಣ ಮಾಡಿಟ್ಕೊಂಡ್ರೆ ಚೆನ್ನಾಗಿರುತ್ತೆ. ಓಕೆ, ಆಲ್ ಇಂಡೆಕ್ಸ್ ಅನಾಲಿಸಿಸ್ ಆಗಿದೆ. ಇಂಡೆಕ್ಸ್ ಅನಾಲಿಸಿಸ್ ಈಗ ಕೆಲವೊಂದು ಕ್ವೆಶನ್ಸ್ ನಿನ್ನೆ ಇದ್ದವು, ಅವನ್ನ ಈಗ ತಗೊಳಿಕ್ ಟ್ರೈ ಮಾಡ್ತೀನಿ. ಎಮ್ ಅಂಡ್ ಎಮ್ ಒಂದು ಕ್ವಶನ್ ಕೇಳಿದ್ದಾರೆ, ಏನಾಗ್ಬೋದು? ಸೊ ಅದು ಆಕ್ಚುಲಿ ನಿನ್ನೆಗೋಸ್ಕರ ಕೇಳಿರ್ಬೋದು, ಬಟ್ ನಾನು ಲೇಟ್ ಆಗಿ ಆನ್ಸರ್ ಕೊಡ್ತಾ ಇದ್ದೀನಿ. ಡೇ ಆಂಗಲ್ ಇಂದ ಚೆಕ್ಔಟ್ ಮಾಡಿದ್ರೆ so market is just looking like time pass ತರ ಇದೆ, ಯಾವ ಕಡೆನೂ ಮೊಮೆಂಟಮ್ ನೀಟ್ ಆಗಿಲ್ಲ. ಸೊ ಅದನ್ನ ನಾನು ಆಬ್ವಿಯಸ್ಲಿ ಅನಲೈಸ್ ಮಾಡೋದು ಈ ಸಪೋರ್ಟ್ ಆಂಗಲ್ ಇಂದ. ಎಕ್ಸಾಕ್ಟ್ಲಿ ಸಪೋರ್ಟ್ ಬರ್ತಾ ಇರೋದು ಮೂರ್ ಸಾವಿರದ ಆರ್ನೂರ ಅರವತ್ತೈದು. ಓಕೆ, ಇದನ್ನ ಫೇಲ್ ಆದ್ರೆ ಕೆಳಗಡೆ ಹೋಗೋದ್ ಬಗ್ಗೆ ಅಥವಾ ಮೇಲ್ಗಡೆ ಮಾರ್ಕ್ ಮಾಡೋದಾದ್ರೆ ಮೂರ್ ಸಾವಿರದ ಏಳ್ನೂರ ಎಪ್ಪತ್ತ ಮಾರ್ಕ್ ಮಾಡ್ಕೋಬಹುದು. ಸೊ ಈಗ ಪ್ರೆಷರ್ ಆಂಗಲ್ ಇಂದ ತಗೊಂಡ್ರೆ ಎಸ್, ಮಾರ್ಕೆಟ್ ಬ್ರೇಕ್ ಡೌನ್ ಅಥವಾ ಗ್ಯಾಪ್ ಡೌನ್ ಆದ್ರೆ let's just continue for the negative ಅಂತ ತಿಳ್ಕೊಳ್ತೀನಿ. ಇದೇ ರೀತಿ ಸಪೋರ್ಟ್ ನ ಕೂಡ ಎಕ್ಸ್ಟೆಂಡ್ ಮಾಡಿದ್ರೆ ಮೂರ್ ಸಾವಿರ ಆರ್ನೂರು ಟಾರ್ಗೆಟ್ ಆಗುತ್ತೆ. ಫೇಲ್ ಆದ್ರೆ ಅದು ಚೆನ್ನಾಗಿರುತ್ತೆ. ಇಲ್ಲ ಅಂದ್ರೆ ರೇಂಜ್ ಅಂದ್ರೆ ಆಬ್ವಿಯಸ್ಲಿ ಹೈಯರ್ ಲೋ ಆದ್ರೆ ಸ್ವಿಂಗ್ ಟ್ರೇಡಿಂಗ್ ಆಂಗಲ್ ಇಂದ ಮೂರ್ ಸಾವಿರದ ಏಳ್ನೂರ ಎಪ್ಪತ್ತು ಟ್ರೇಡ್ ಈಸಿ ಆಗುತ್ತೆ. Let's look one more question, that is Finolex Cable ಬಗ್ಗೆ ಯಾರೋ ಕ್ವೆಶನ್ ಕೇಳಿದ್ದಾರೆ. ಫಿನೋಲೆಕ್ಸ್ ಕೇಬಲ್ ಏನಾಗ್ಬೋದು? Okay, look at here, Finolex Industries ಬಗ್ಗೆ ಕೇಳಿದಿರಿ. ಅಂಡ್ ಕಂಟಿನ್ಯೂಸ್ಲಿ ಮಾರ್ಕೆಟ್ ಏನಾಗ್ತಾ ಇದೆ, ಬೇರಿಶ್ನೆಸ್ ಟರ್ನ್ ಆಗ್ತಾ ಇದೆ. ಸೊ ಅರ್ಲಿಯರ್ ಲೆವೆಲ್ಸ್ ಗಳು ನೋಡ್ಕೊಳ್ತಾ ಇದ್ರೆ ಮಾರ್ಕೆಟ್ ಇಲ್ಲಿಂದಾನೇ ಲಾಂಚ್ ಆಗಿದ್ದಿದೆ. ನೋಡ್ಕೊಳ್ಳಿ, ಜಸ್ಟ್ ಲುಕ್ here, launch ಆಗಿದ್ದಿದೆ ಅಂದ್ರೆ ಅದಕ್ಕೊಂದು ರಿಯಾಕ್ಷನ್ ಕೊಟ್ಟಿದೆ. Look here, break out and continue momentum. So ಈಗ ನಮಗ್ ಬೇಕಾಗಿರುವ ಲೆವೆಲ್ ಅಪ್ಪ, ಇಲ್ಲೇ ನಿಮ್ಗೆ ಏನಾದ್ರು ಬೈಯಿಂಗ್ ಸ್ಟ್ರಕ್ಚರ್ ಸಿಗ್ಬೇಕು, ಇಲ್ಲ below one seventy eight market will fail ಅನ್ನೋ ಸ್ಥಿತಿಗಿದೆ. ಸೊ ಇಲ್ಲಿ ಕಾಯ್ತಾ ಇರೋದೇನಪ್ಪಾ ಅಂದ್ರೆ yes, market continue lower high ಆಗ್ತಾ ಆಗ್ತಾನೆ ಬರ್ತಾ ಇದೆ, ಈಗೂ ಲೋವರ್ ಹೈ ಆಗಿದೆ. ಸೊ ಒಂದು ಟರ್ನ್ ಆಗ್ತಾ ಇದೆ ಅಂದ್ರೆ ಹೈಯರ್ ಲೋ ಆದ್ರೆ it's just turn ಅಂತ ತಿಳ್ಕೊತ್ರಿ, ಅಲ್ಲಿವರೆಗೂ ಇಲ್ಲ. ಇವನ್ ವಾಲ್ಯೂಮ್ಸ್ ಕೂಡ ಸಿಕ್ಕಾಪಟ್ಟೆ ಡ್ರೈ ಆಗಿದೆ. So let's go to the Oil India. ಅದು ಒಂದು ಕ್ವಶನ್ ಮಾರ್ಕ್ ಆಗಿದೆ. ಓಕೆ, ಆಯಿಲ್ ಇಂಡಿಯಾ ಏನಾಗಬಹುದು? So putting at the system right ನಾವು ಬೇರಿಶ್ ಟ್ರೆಂಡ್ ಅಲ್ಲಿ ಇದೆ, ಬಟ್ ಇನ್ನೂ ಒಂದು ನೀಟ್ ಆಗಿರುವ ಪ್ಯಾರಲ್ ಚಾನಲ್ ಡ್ರಾ ಮಾಡ್ತೀವಿ, that is this one. Okay, ಈಗ ಈ ಪ್ಯಾರಲ್ ಚಾನಲ್ ಪ್ರಕಾರ ಸಪೋರ್ಟ್ ಟ್ರೆಂಡ್ ಲೈನ್ ನ ಡ್ರಾ ಮಾಡಿದೀನಿ. ಇದೇ ಜಾಗದಿಂದ ಮಾರ್ಕೆಟ್ ಪುಟಿಬಹುದು. ಲಾಸ್ಟ್ ಸ್ವಿಂಗ್ ಅದಲ್ಲ, ಈ ಸ್ವಿಂಗ್ ನ ಮಾರ್ಕೆಟ್ ದಾಟ್ಕೋಬೇಕು. ಯಾವ್ದಪ್ಪ ಸ್ವಿಂಗು? ನಾಲ್ಕುನೂರ ಇಪ್ಪತ್ನಾಲ್ಕರ ಲೆವೆಲ್. ಇಲ್ಲಿ ಎರಡ್ ಮೂರ್ ಪಾಯಿಂಟ್ಗಳು ನಿಮಗೆ ಕೂಡುತ್ತೆ. ನಾಲ್ಕುನೂರ ಇಪ್ಪತ್ನಾಲ್ಕು ಲೆವೆಲ್ ಮಾರ್ಕ್ ಮಾಡ್ಕೊತೀನಿ, ನೋಡ್ಕೊಳ್ರಿ. ಅರ್ಲಿಯರ್ ಲೆವೆಲ್ಸ್ಗಳು ಕೂಡ ಇಲ್ಲಿ ನೋಡ್ಕೊಳ್ತೀರಿ, ರಿಜೆಕ್ಷನ್ ಆಗಿದ್ದು, ಬ್ರೇಕ್ಔಟ್ ಆಗಿದ್ದು, ಫೇಲ್ಯೂರ್ ಕೂಡ ಇಲ್ಲೇ ಆಗಿದ್ದು. So four twenty four above market can go, ಅಥವಾ failure of four one seven ಅಥವಾ ಇವತ್ತಿನ ಲೋ ಆದ್ರೆ yes, you can think about four hundred as a target and ultimate two three ninety is a target here.
ಸೊ ಅದನ್ನ ಬಿಟ್ಟರು ಕೆಲವೊಂದು ಕ್ವೆಶನ್ಸ್ ಲೈಕ್ ನಮ್ಮದೇ ಆದ ಕೆಲವೊಂದು ಅನಾಲಿಸಿಸ್ ಇದೆ, ಅದ್ರೊಳಗಡೆ ನೋಡ್ಕೋತೀರಿ. Infosys successfully, I repeat here, successfully ಹದಿನೈದು ನಲವತ್ತೈದರ ಮೇಲೆ ನಿಂತ್ಕೊಂಡಿದ್ದು ಹದಿನೈದು ಅರವತ್ತು ಕ್ಲೋಸ್ ಆಗಿದೆ. ನಾಳೆಯಿಂದ ಪ್ರತಿ ಹೈಯರ್ಲು ಲೈಕ್ ಪ್ರತಿಯೊಂದು ಡಿಪ್ ನ ಬೈ ಮಾಡೋ ಸ್ಥಿತಿ ನೋಡ್ತಾ ನೋಡ್ತಾ ಹದಿನಾರು ನೂರು ಅಥವಾ ಹದಿನಾರು ನೂರ ಐವತ್ತು ನೀವು ಟಾರ್ಗೆಟ್ ನೋಡ್ಕೋಬಹುದು. Let's go to I C I C Bank. I C I C Bank ನೋಡ್ಕೊಳ್ತೀರಿ. ಒಂದು ಬೆಸ್ಟ್ ಏನಪ್ಪಾ ಅಂದ್ರೆ market came out of the chunk. So ಏನಪ್ಪಾ ಅಂದ್ರೆ ಇಲ್ಲಿ ಫೈಟಿಂಗ್ ಸ್ಟ್ರಕ್ಚರ್ ಆಗ್ತಾ ಇದೆ ಈ ಪೂರ್ತಿ ಬೌಂಡ್ರೀಸ್ ಒಳಗಡೆ, ಅದನ್ನ ದಾಟಿ ಹೊರಗಡೆ ಬಂದಿದೆ. ಸೊ ನಾಳೆಯಿಂದ ಹೈ ಬ್ರೇಕ್ ಆಗ್ತಾರೆ, ಹದಿನಾಲ್ಕು ನೂರು ಅಥವಾ ಮೇಲಿನ ಟಾರ್ಗೆಟ್ ಗಳನ್ನ ಮಾಡ್ಕೋಬಹುದು. Hero Motor Corp inching towards to the all time high. ಸ್ವಲ್ಪ ಇವತ್ತು ಕೂಡ ಪಾಸಿಟಿವ್ ಕ್ಲೋಸ್ ಆಗಿದ್ದು, ನಾಳೆ ಕೂಡ ನಿಮ್ಗೆ ಏನಾದ್ರು ಆರ್ ಸಾವಿರದ ನೂರ ಐವತ್ತರ ಮೇಲ್ಗಡೆ ಅಥವಾ ಆರ್ ಸಾವಿರದ ಇನ್ನೂರ ಇಪ್ಪತ್ತರ ಮೇಲ್ಗಡೆ ಕಂಟಿನ್ಯೂ ಟ್ರೇಡ್ ಆಗ್ತಾ ಇದ್ರೆ it's just go for the all time high ಅಥವಾ ಕಂಟಿನ್ಯೂಷನ್ ಎಕ್ಸ್ಪೆಕ್ಟೇಷನ್ ಮಾಡ್ಬೋದು. ಅಪೋಲೋ ಹಾಸ್ಪಿಟಲ್ ನೋಡ್ಕೊಳ್ತೀರಿ, ಬೇರಿಶ್ ಟ್ರೆಂಡ್ಸ್. ಓಕೆ, ಮೊನ್ನೆ ಈ ತಾರೀಕು ಇಪ್ಪತ್ತೈದನೇ ತಾರೀಕಿಗೆ ಎಕ್ಸ್ಪೆಕ್ಟೆಡ್ ಮಾಡಿದೀವಿ ಬೆಳತ್ತ ಬೀಳುತ್ತೆ ಅಂತೇಳಿ, ಬಟ್ ಮಾರ್ಕೆಟ್ ಈಗ ಬೇರಿಶ್ನೆಸ್ ಟರ್ನ್ ಕ್ರಿಯೇಟ್ ಮಾಡಿದ್ದು ಏಳು ಸಾವಿರದ ಮುನ್ನೂರು ಕೆಳಗಡೆ ಹೋದ್ರೆ for thinking for selling here. Asian Paint one more point here, major resistance ಇದೆ ನೋಡ್ಕೊಳ್ತೀರಿ. ಸೊ ಅದರ ಹತ್ರನೇ ಮಾರ್ಕೆಟ್ ನಿಮಗೆ ಬೇರಿಶ್ ಟರ್ನ್ಸ್ ಕ್ರಿಯೇಟ್ ಮಾಡ್ತಾ ಇದೆ. ಸೊ ಲಾಸ್ಟ್ ಸ್ವಿಂಗ್ ಇರೋದು ಎರಡ್ ಸಾವಿರದ ಎಂಟುನೂರ ಅರವತ್ತು, ಅದನ್ನ ಬ್ರೇಕ್ ಡೌನ್ ಆದ್ರೆ it's highest possible market can fall. Okay, C G Power ನೋಡ್ಕೊಳ್ತೀರಿ ಏನಾಗಿದೆ. So when the launch was happen here, ಅದನ್ನೇ ಮಾರ್ಕೆಟ್ ವಾಪಸ್ ನಿಮಗೆ ಬೈಯಿಂಗ್ ಕ್ಯಾಂಡಲ್ ರೀತಿ ಮಾಡಿದ್ದ, ಒಂದ್ ಪುಟಿಯುತ್ತೆ ಅಂತ ಅಂದಿದ್ದೆ, ಫೇಲ್ ಮಾಡಿದ್ರೆ ಕೆಳಗಡೆ ಹೋಗ್ತಾ ಅಂತ ಡಿಸ್ಕಷನ್ ಕೂಡ ಮಾಡಿದೀನಿ. ಅದರ ಪ್ರಕಾರ ಟಾರ್ಗೆಟ್ ಆರ್ನೂರ ಐವತ್ತಾಗತ್ತೆ. ನಾಳೆ ಏನಾದ್ರೂ ಇವತ್ತಿನ ಲೋ ಅನ್ನ ಬ್ರೇಕ್ಔಟ್ ಲೈಕ್ ಬ್ರೇಕ್ ಡೌನ್ ಕೂಡ ಮಾಡ್ಕೊಂಡ್ರೆ it's is gonna be highest chance ಇದೆ it will go down side. Okay, anyway ಈ ಎಲ್ಲಾ ಆಂಗಲ್ ಇಂದ ನಾವು ಇಂಡೆಕ್ಸ್ ಅನಾಲಿಸಿಸ್ ಮಾಡಿದ್ವಿ ಅಂಡ್ ಅದ್ರ ಜೊತೆಗೆ ಸ್ಟಾಕ್ ಅನಾಲಿಸಿಸ್ ಕೂಡ ಮಾಡಿದೀವಿ. ಮತ್ತೆ ಕೆಲವು ಸ್ಟಾಕ್ಸ್ ಗಳಿದ್ರೆ ಆಸ್ it is ನೀವು ಹೆಂಗೀಗ ಕಮೆಂಟ್ ಅಲ್ಲಿ ಹಾಕಿದ್ರಲ್ಲ ಆ ರೀತಿ ಇದ್ರೆ ಡೆಫಿನೆಟ್ಲಿ ನಾನು ಅದನ್ನ ಉತ್ತರ ಕೊಡ್ಲಿಕ್ಕೆ ಪ್ರಯತ್ನ ಪಡ್ತೀನಿ. ಯಾವುದೇ ರೀತಿ ಕ್ವೆಶನ್ಸ್ ಇರ್ಲಿ ಸ್ಟಾಕ್ ಮಾರ್ಕೆಟ್ ರಿಲೇಟೆಡ್ ಅದನ್ನ ಕಾಮೆಂಟ್ ಅಲ್ಲಿ ಹಾಕಿ. Fundamental, technical, mutual fund, okay, debt market, crypto market, okay, so including any kind of a market stock market questions ಇದ್ರೆ welcome ಇದೆ. ಅದರಿಂದ ನಾವು ಬೆಳಿತೀವಿ, ನೀವು ಬೆಳಿತೀರಿ. ಕ್ವೆಶನ್ಸ್ಗೆ ಉತ್ತರ ಕೊಡೋದ್ರಿಂದ ನಿಮಗೂ ಕೂಡ ಜಾಸ್ತಿ ಲೈಕ್ ಬುದ್ಧಿಮತ್ತೆ ಜಾಸ್ತಿ ಆಗ್ಬೋದು ಅನ್ಕ ಅನ್ಕೋತಾ ಇದ್ದೀನಿ. ಎನಿವೆ, ಇದು ಇದೇ ಡಿಸೆಂಬರ್ ಹತ್ತರಿಂದ ನಾವು ಕ್ಲಾಸಸ್ ಶುರು ಮಾಡ್ತಾ ಇದೀವಿ. ಸೊ ಸಿಲೆಬಸ್ ಕಾಪಿ ಡಿಸ್ಕ್ರಿಪ್ಷನ್ ಇದೆ, ಓದ್ಕೊಂಡು ಡೌಟ್ಸ್ ಇದ್ರೆ ಕ್ಲಾರಿಫೈ ಮಾಡ್ಕೊಂಡು ಜಾಯ್ನ್ ಆಗ್ಬೋದು. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾವು.